ಕಮಲ ಕ.
ಕಮಲ ಕ.
ಚಮಚ ಚ.
ಚಮಚ ಚ.
ಟಗರು ಟ.
ಟಗರು ಟ.
ಪಟ ಪ.
ಟ ಪ.
ಯಂತ್ರ.
ಯಂತ್ರ.
ಯ. ಈಗ ನೋಡು, ಅ ಭಾಗದಾಗ ಕಮಲ ಅಂತೈತೆ, ಒಂದೇ ಅದಕ್ಕೆ ಕಮಲ ಅಂತೈತೆ. ಇಲ್ಲಿ ಆ ಭಾಗದಾಗ ಕ ಅಂತೈತೆ. ಈಗ ಕಮಲ ಕ, ಅದಕ್ಕೆ ಇದನ್ನು ಜೋಡಿಸಿ ಬರಬೇಕು, ಹೊಂದಿಸಿ ಬರಿ ಅಂತ ಇರಲ್ಲ, ಅಕ್ಷರಗಳನ್ನು ಹೊಂದಿಸಿ ಬರಬೇಕು. ನೆಕ್ಸ್ಟ್ ಏನಂದ್ರೆ, ನೆಕ್ಸ್ಟ್ ಎರಡನೇ ಅಕ್ಷರದಾಗ ಏನೈತೆ? ನೆಕ್ಸ್ಟ್ ಎರಡು ಅಕ್ಷರ ಚಮಚ ಅಂತದ ಎರಡನೇ ಪದ. ಇದು ಆ ಭಾಗದಾಗ ಚ ನಾಲ್ಕನೇ ಅಕ್ಷರ ಅದ. ಇದನ್ನು ಜೋಡಿಸಿ ಬರಬೇಕು, ಚಮಚ ಚ, ಹೌದಿಲ್ಲ? ಇದು ಚಮಚ ಆಯಿತು. ಚಮಚ ಅಂದರೆ ಚ. ನೋಡು, ಮೂರನೇ ಶಬ್ದ ಏನಂತ ಪಟ ಅಂತ ಐತೆ. ಇಲ್ಲಿ ಎರಡನೇ ಲೈನ್ನಾಗ ಪ ಅಂತ ಐತೆ. ಇದನ್ನು ಸೇರಿಸಿ ನೀನು ಪಟ. ಹೊಂದಿಸಿ ಬರೆದೆವು, ಹೊಂದಿಸಿ ಬರೀ ಪಟ ಆಯಿತು. ನೆಕ್ಸ್ಟ್ ಅದು ನಾಲ್ಕನೇ ಅಕ್ಷರ ಏನೈತೆ ಅಂದ್ರೆ ಯಂತ್ರ ಐತೆ. ಯಂತ್ರಕ್ಕೆ ನಾಲ್ಕನೇ ಪದ ಯಂತ್ರ. ಇದರಲ್ಲಿ ಆ ವಿಭಾಗದಲ್ಲಿ ಯ ಕೊನೆಯ ಅಕ್ಷರ ಅಂದ್ರೆ ಐದನೇ ಲೈನಲ್ಲಿದೆ, ಅದನ್ನು ಜೋಡಿಸಿ ಬರಬೇಕು, ಯಂತ್ರ ಆಯಿತು. ಅದೇ ರೀತಿ ಕೊನೆಯ ಪದ ಅ ವಿಭಾಗದಲ್ಲಿ ಟಗರು ಐದನೇ ಅಕ್ಷರ ಅದ, ಐದನೇ ಪದ ಅದ. ಅದನ್ನು ಆ ವಿಭಾಗದಲ್ಲಿ ಮೊದಲನೇ ಅಕ್ಷರ ಐತೆ, ಠ ಅಂತ ಐತೆ, ಅದನ್ನು ಹೊಂದಿಸಿ ಬರೆಯಬೇಕು. ಈ ರೀತಿಯಾಗಿ ಇದನ್ನು ಹೊಂದಿಸಿ ಬರೆಯೋದು. ಈ ಕಡೆ ಹೆಸರುಗಳು, ಅದರ ಒಂದು ಮೊದಲ ಪದ.